ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮಗೆ ಇವತ್ತು ತುಂಬ ಟೇಸ್ಟಿಯಾಗಿ ಆಗೋ ಮೆಂತೆ ಸೊಪ್ಪಿಂದ ಸಹ ತಂಬುಳಿ ಮಾಡ್ಬೋದು, ಅದನ್ನು ಹೇಳ್ಕೊಡ್ತೀನಿ. ಅದರದ್ದು ನೋಡಿ, ಅದಕ್ಕೆ ಈ ರೀತಿ ಒಂದು ಅರ್ಧ ಕಟ್ಟಾಗಷ್ಟು ಮೆಂತೆ ಸೊಪ್ಪು ತೊಗೊಂಡ್ರೂ ಸಾಕಾಗುತ್ತೆ. ಅದರ ಮೇಲ್ಮೇಲೆ ಮಾತ್ರ ಅದರ ಕಡ್ಡಿ ಎಲ್ಲ ಹಾಕಬೇಡಿ, ಮೇಲಿನ ಎಲೆಗಳನ್ನು ಮಾತ್ರ ಈ ರೀತಿ ಚೆನ್ನಾಗಿ ಬಿಡಿಸ್ಕೊಂಡ್ಬಿಟ್ಟು ತೊಳ್ಕೊಂಡು ಅದನ್ನು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಈ ಕಡೆ ಒಂದು ಬಾಣಲೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಒಂದು 7-8 ಕಾಳು ಮೆಣಸು ಹಾಕ್ಕೊಳ್ಳಿ. ಅದೆಲ್ಲ ತಂಬಳಿಗೆ ಹಾಕೋ ಇಂಗ್ರೀಡಿಯೆಂಟ್ಸೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಚೆನ್ನಾಗಿ ತೊಳೆದಿರೋ ಮೆಂತೆ ಸೊಪ್ಪನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡ್ಬಿಡಿ. ಅದೆಲ್ಲ ಶ್ರಿಂಕ್ ಆಗಬೇಕು. ಆಮೇಲೆ ಖಾರಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಯಾವುದಾದ್ರೂ ಸರಿ. ಖಾರಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಆಮೇಲೆ ಎಲ್ಲ ನೋಡಿ ಈ ರೀತಿ ಬಾಡಿಸ್ಕೊಳ್ಳಿ. ಎಷ್ಟಂದರೆ ಈ ಥರ ಶ್ರಿಂಕ್ ಆಗಿ ಫುಲ್ಲು ಇದಾಗತ್ತೆ. ಆಮೇಲೆ ನೀವು ಅದಕ್ಕೆ ಒಂದು ಅರ್ಧ ಕಪ್ ಆಗಷ್ಟು, ನೀವಂದರೆ ಸೊಪ್ಪು ಎಷ್ಟು ತೊಗೊಂಡಿರ್ತೀರೋ ಆ ಲೆಕ್ಕದಲ್ಲಿ ಒಂದು ಸ್ವಲ್ಪ ಕಾಯಿ, ಇನ್ನು ಜಾಸ್ತಿ ಸೊಪ್ಪು ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕಾಯಿ ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಸೊಪ್ಪು ತೊಗೊಂಡಿರೋದ್ರಿಂದ ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ನಿಮಿಷ ಹಿಂಗೆ ಅಂದ್ಬಿಟ್ಟು ಬಿಟ್ಬಿಟ್ಟು ಸಣ್ಣ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಅದು ತಣ್ಣಗಾದ್ಮೇಲೆ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ನುಣ್ಣಗೆ ನೋಡಿ ಫುಲ್ ನೈಸಾಗೋ ಹಾಗೆ ರುಬ್ಕೊಂಡು ಬರಬೇಕು. ರುಬ್ಬಿದ ಮೇಲೆ ಅದಕ್ಕೆ ಆ್ಯಸ್ ಯೂಶ್ವಲ್ ಒಂದು 3/4 ಕಪ್ ಆಗೋಷ್ಟು ಮೊಸರು ಸೇರಿಸ್ಕೊಳ್ಳಿ. ಉಪ್ಪು ಒಂದು ಸ್ವಲ್ಪ ಎಷ್ಟು ರುಚಿ ನೋಡಿಕೊಂಡು ಎಷ್ಟು ನಾವು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಮೇಲಿಂದ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಇಂಗಿನ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಿಯಾಗಿರೋ ಮೆಂತೆ ಸೊಪ್ಪಿನ ತಂಬುಳಿ ರೆಡಿ ಆಗುತ್ತೆ ನಿಮಗೆ. ಸೊ ಅದೆಲ್ಲದಕ್ಕೂ ಕೊಲೆಸ್ಟ್ರಾಲಿಗೆ, ಹಾರ್ಟ್ ಹೆಲ್ತ್ಗೆ, ಬ್ಲಡ್ Sugarಗೆ, ಡೈಜೆಸ್ಟಿವ್ ಹೆಲ್ತ್ಗೆ, ಆಮೇಲೆ ಸ್ಕಿನ್, ಹೇರ್, ರೆಸ್ಪಿರೇಟರಿ ಹೆಲ್ತ್ ಎಲ್ಲದಕ್ಕೂ. ಆ ತಾಯಿ ಇದ್ದರೆ ಆ ಮಗುಗೆ ಏನಾರು ಹಾಲು ಕೊಡ್ತಾಯಿದ್ರೆ ಅದಕ್ಕೆ ಒಳ್ಳೆಯದು. ಹೀಗೆ ತುಂಬ ಒಳ್ಳೆಯದಿದು. ಸೊ ನೀವು ಸಹ ಖಂಡಿತ ಮಿಸ್ ಮಾಡದೆ ಈ ಮೆಂತೆ ಸೊಪ್ಪಿನ ತಂಬುಳಿ ಈಸಿಯಾಗಿದೆ, ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.